ಹಾಯ್ ಫ್ರೆಂಡ್ಸ್, ಇಂತೆ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ ವಿನೋದ್ ಕಟ್ಟಿ ಮಾಡುವ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋದು ಉತ್ತರ ಕನ್ನಡ ಡಿಸ್ಟಿಕ್ಕು ದಾಂಡೇಲಿ ತಾಲೂಕಲ್ಲಿರುವಂತಹ ಮೊಸಳೆ ಪಾರ್ಕಿಗೆ ಬಂದೀವಿ. ಇವತ್ತು ನಾವು ನಿಮ್ಗೆ ಮೊಸಳೆ ಪಾರ್ಕ್ ಹೆಂಗೈತೆ ಅಂತ ಹೇಳಿ ನೋಡೋಣ ಬನ್ನಿರಿ. ಯಾವ ಥರ ಇಲ್ಲಿ ಮೊಸಳೆಗಳ ಬರ್ತಾವ ಅಂತ ಹೇಳಿ ನಿಮ್ಗೆ ಒಂದ್ಸಲ ನಾನು ತೋರಿಸ್ತೀನಿ. ಅದಕ್ಕಾಗಿ ನಿಮ್ಮ ಮಕ್ಕಳಿಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ಐತಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಬನ್ನಿರಿ, ಒಂದ್ಸಲ ನೋಡೋಣ. ನಾ ಅಂತ ನೋಡಕಂತ್ರ ಹೊಂಟೀನಿ ತಪ್ಪದ. ಈಗ ಎಂಟ್ರೆನ್ಸ್ ಒಳಗೆ ಹೋಗ್ತೀನಿ, ಹೆಂಗೈತೆ ನೋಡೋಣ ಬರ್ರಿ ಒಂದ್ಸಲ. ಇದ ನೋಡ್ರಿ ನಮ್ಮ ರಾಣಿ ಚೆನ್ನಮ್ಮ ಸರ್ಕಲ್ ನಮ್ಮ ದಾಂಡೇಲಿದ ನೋಡ್ರಿ. ಇಲ್ಲಿಂದ ನೆಕ್ಸ್ಟ್ ಮೊಸಳೆ ಪಾರ್ಕಿಗೆ ಹೋಗೋಣ ನೋಡ್ರಿ. ಇಲ್ಲಿಂದ ಸರ್ಕಲಿಂದ ಮೊಸಳೆ ಪಾರ್ಕಿಗೆ ಹೋಗ್ಬೇಕು ನೋಡ್ರಿ. ಹಾಂ ಫ್ರೆಂಡ್ಸ.
ಅರ್ಧ ಶಾರ್ಟ್ಕಟ್ ಮಾಡ್ಕೊ, ಆಮೇಲೆ ನಾ ಮಾತಾಡ್ಬೇಕು.
ಹಾಂ ಫ್ರೆಂಡ್ಸ್, ನಾವಿವತ್ತು ಹೋಗ್ತಾ ಇರೋದು ಮೊಸಳೆ ಪಾರ್ಕಿಗೆ. ದಾಂಡೇಲಪ್ಪನ ಹತ್ರ ಇದೆ. ಅದಕ್ಕೆ ನಾವೀಗ ಹೊಂಟೇವಿ, ಜಸ್ಟ್ ಅಲ್ಲಿಂದ ಬಿಟ್ಟೇವಿ. ಒಳಗೆ ಎಂಟ್ರೆನ್ಸ್ ಆಗ್ಯಾವ ನೋಡ್ರಿ ಈಗ. ಇಲ್ಲಿಂದ ಒಂದು 200 ಮೀಟ್ರ್ ಹೋದ್ರೆ ಸಿಗ್ತೈತಿ. ಜಸ್ಟ್ ಒಳಗೆ ಎಂಟ್ರೆನ್ಸ್ ಆಗ್ಯಾವ ಈಗ. ನಿಮ್ಮ ಸಂಬಂಧ ಇವತ್ತು ಕಾರ್ ತೊಗೊಂಬಂದೀವಿ ನಾವು. ನೋಡ್ರಿ, ಇಲ್ಲಿ ಒಂದು ರೆಸಾರ್ಟ್ ಅದು ಭಾಳ ಅದಾವ. ಈಗ ಜಸ್ಟ್ ನೀರು ಬಾರ್ ಆಗತೈತಿ ನೋಡ್ರಿ. ಈಗ ಜಸ್ಟ್ ಎಂಟ್ರೆನ್ಸ್ ಆಗಿವಿ ಇಲ್ಲಿ.
ಸುಮ್ಮನೆ ಕಾಣತ್ತ.
ಜಸ್ಟ್ ಬಂದೀವಿ ನೋಡ್ರಿ ಉದ್ಯಾನವನಕ್ಕೆ. ನೋಡ್ರಿಕ್ಕಿಲ್ಲ, ಮೊಸಳೆನು ಭಾಳ ಅದಾವ ಅಂತ ಹೇಳ್ಯಾರ ಫುಲ್ಲ. ನೋಡ್ರಿ ಇಲ್ಲಿ ಎಂಟ್ರೆನ್ಸಿಗೆ.
ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆ ಮೊಸಳೆ ಉದ್ಯಾನವನ ಐತೆ ನೋಡ್ರಿ ಇಲ್ಲಿ. ನಿಮಗೆ ತೋರಿಸ್ತೀನಿ. ನನ್ನ ಗಾಡಿ ಸ್ವಲ್ಪ ಹಿಂದೆ ಹೊಂಟೈತಿ, ಆದರೂ ಜಸ್ಟ್ ಎಂಟ್ರೆನ್ಸ್ ಆಗಿ ನೋಡ್ರಿ. ಪಾಯಿಂಟ ಇಲ್ಲೊಂದು ದೇವಸ್ಥಾನನೂ ಐತಿ ದಾಂಡೇಲಪ್ಪ ಅಂತೇಳಿ. ಎಂಟ್ರೆನ್ಸ್ ಆಗ್ಯಾವ್ರಿ ಈಗ. ಕಾರ್ ಪಾರ್ಕಿಂಗ್ ಮಾಡ್ಬೇಕ್ರಿ ಇಲ್ಲಿ. ಫ್ರೆಂಡ್ಸ, ನಾವೀಗ ಮೊಸಳೆ ಪಾರ್ಕಿಗೆ ಎಂಟ್ರೆನ್ಸ್ ಆಗ್ತಾ ಇದೀವಿ. ಒಳಗೆ ಎಂಟ್ರೆನ್ಸ್ ಗೇಟ್ ಐತಿ ಇಲ್ಲಿ. ಈಗ ಜಸ್ಟ್ ನಾವು ಇಲ್ಲ ಒಂದು ದೇವಸ್ಥಾನ ಐತಿ ದಾಂಡೇಲಪ್ಪ ಅಂತ, ಪ್ರಸಿದ್ಧವಾದಂಥ ದೇವಸ್ಥಾನ ಐತಿ ದಾಂಡೇಲಪ್ಪ ಅಂತೇಳಿ. ಅದು ವರ್ಷಕ್ಕೊಂದ್ಸಲ ಜಾತ್ರೆನೂ ಆಗ್ತೈತಿ. ಅದಕ್ಕೆ ನಾನು ಅದು ಆ ವಿಡಿಯೋ ನಿಮ್ಗೆ ಆ ದೇವಸ್ಥಾನದ ವಿಡಿಯೋ ನೆಕ್ಸ್ಟ್ ಒಂದು ವಿಡಿಯೋದಾಗ ಫುಲ್ ಡೀಟೇಲ್ಸ್ ಹಾಕ್ತೀನಿ. ಅದಕ್ಕಾಗಿ ಜಸ್ಟ್ ಅಷ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ದಾಂಡೇಲಪ್ಪನ ದೇವಸ್ಥಾನ ಹತ್ರನೇ ಐತಿ ಕೊಕ್ಕಡು ಪಾರ್ಕ್ ಅಂಥೇಳಿ.
ಇದು ಭಾಳ ಮುಂಚೆ ಎಲ್ಲ ಭಾಳ ಒಂಥರ ಏನೋ ಒಂದು ಅಷ್ಟೇ ಜನರಿಗೆ ಗೊತ್ತಿರ್ಕಿಲ್ಲ. ಬಟ್ ಇತ್ತೀಚೆಗೆ ನಮ್ಮ ದಾಂಡೇಲಿ ಇದನ್ನು ಟೂರಿಸ್ಟ್ ಪ್ಲೇಸ್ ಆದಾಗಿಂದ ಫುಲ್ ಇಂಪ್ರೂವ್ಮೆಂಟ್ ಮಾಡ್ಯಾರ. ಇಲ್ಲಿ ಒಳಗೆಲ್ಲ ಎಂಟ್ರೆನ್ಸಿಗೆ ಯಾವ ಥರ ಐತಿ ಮೊಸಳೆ ಪಾರ್ಕ್ ಅಂತೇಳಿ ನಿಮ್ಗೆ ಒಂದು ಸಲ ತೋರಿಸ್ತೇನೆ ರೀ. ಇದು ನಮ್ಮ ದಾಂಡೇಲಪ್ಪನ ದೇವಸ್ಥಾನ. ಇಲ್ಲಿ ಎಲ್ಲ ದಾಂಡೇಲಪ್ಪನ ಬಗ್ಗೆ ಒಂದು ಸ್ವಲ್ಪ ಐತಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ದಾಂಡೇಲಪ್ಪನ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ಐತಿ. ಆ ವಿಡಿಯೋದಾಗ ನಿಮ್ಮನ್ನೆಲ್ಲರೂ ತೋರಿಸ್ತೀನಿ. ಈಗ ಜಸ್ಟ್ ಈಗ ಎಂಟ್ರೆನ್ಸ್ ಆಗ್ತಾಯಿದ್ದೀವಿ ಒಳಗೆ. ಈಗ ನಾನು ಇಲ್ಲಿ ಒಳಗೆ ಬಂದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಒಳಗೆ ಹೋಗೋದು ಹೆಂಗೆ, ಯಾವ ಥರ ಐತೆ ಅಂತ ಅದನ್ನು ಒಂದು ಸಲ ತೋರಿಸ್ತೀನಿ ನಿಮ್ಗೆ. ಬರೀ ಒಳಗೆ ಹೋಗೋಣ. ಫ್ರೆಂಡ್ಸ್, ನಾನೀಗ ಟಿಕೆಟ್ ಕೌಂಟ್ರ್ ಹೋಗ್ತಾ ಇದ್ದೀನಿ. ಟಿಕೆಟ್ ಕೌಂಟ್ರ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಜಸ್ಟ್ ನಾವು ಒಂದು 4 ಟಿಕೆಟ್ ತೊಗೊಂಡೆ. 50 ರೂಪಾಯಿ ಚಾರ್ಜಸ್ ಮಾಡಿದ್ದಾರೆ ಒಂದು ಟಿಕೆಟಿಗೆ ಅಂತೇಳಿ ನಾವು 4 ಟಿಕೆಟ್ ತೊಗೊಂಡೀನಿ. ಇಲ್ಲಿಂದ ಜಸ್ಟ್ ಈಗ ಟಿಕೆಟ್ ತೊಗೊಂಡೀನಿ. ಈಗ ಒಳಗೆ ಎಂಟ್ರೆನ್ಸ್ ಆಗೊಂಡು ಬನ್ನಿರಿ, ಯಾವ ಥರ ಐತೆ ಅಂತೇಳಿ ನಿಮ್ಮಲ್ಲಿ ಒಳಗಿಂದ ಮೊಸಳೆ ಪಾರ್ಕ್ ತೋರಿಸ್ತೀನಿ, ಒಂದ್ಸಲ ಹೋಗೊಂಡು ಬನ್ನಿರಿ. ಬರ್ರಿ, ಒಳಗೆ ಹೋಗ್ತಾ ಇದ್ದೀನಿ. ಮೊಸಳೆ ಕಾಣ್ತಾವಲ್ಲ ನೋಡೋಣ, ಯಾಕಂದ್ರೆ ಮೊಸಳೆ ಅಂತೂ ಕಂಟಿನ್ಯೂ ಇರ್ತಾವೆ. ಯಾಕೆ ನಮ್ಮ ದಾಂಡೇಲಿ ಒಳಗೆ ಹೈಸ್ಟ್ ಮೊಸಳೆ ಪಾರ್ಕ್ ಒಳಗೆ ಮೊಸಳೆ ಐತಿ. ಯಾಕಂದ್ರೆ ಈಗೆಲ್ಲ ಮಸ್ತ್ ಮಾಡ್ಯಾರ ಒಳಗೆಲ್ಲ ಎಂಟ್ರೆನ್ಸಿಗೆ ಎಲ್ಲ. ಈಗ ಒಳಗೆ ಎಂಟ್ರೆನ್ಸ್ ಆಗ್ತಾಯಿದ್ದೀನಿ. ಇಲ್ಲಿ ಮೊಸಳೆ ಪಾರ್ಕಿಗೆ ಅಂತೂ ಬಂದೆ, ಜಸ್ಟ್ ಒಳಗೆ ಎಂಟ್ರೆನ್ಸ್ ಆಗ್ತಾಯಿದ್ದೀನಿ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ಮೊಸಳೆ ಅಂತೂ ನೀವು ನಮ್ದು ಮುಂಚೆಕ್ಕಿಂತನೂ ಮಸ್ತ್ ಮೊಸಳೆ ಯಾವ ಥರ ನೋಡ್ಬೋದು ಅಂದ್ರೆ ಡೈರೆಕ್ಟಾಗಿ ನೋಡ್ಬೋದು. ಇಲ್ಲಿ ನಮ್ಮ ಸಾಕಿದ್ದೆಲ್ಲ ಏನೆಲ್ಲ ನೋಡ್ರಿ, ಯಾವ ಥರ ಮಲಗ್ಯಾವ ನೋಡ್ಬರ್ರಿ ಇಲ್ಲಿ ಹೆಂಗೆ. ಜಸ್ಟ್ ನೋಡ್ರಿ ಇಲ್ಲಿ ನಿಮ್ಗೆ ಇದ್ರಾಗ ತೋರ್ಸ ನೋಡ್ರಿ, ಜಸ್ಟ್ ತೋರ್ಸ. ಫ್ರೆಂಡ್ಸ್ ನೋಡ್ರಿ, ಮೊಸಳೆ ಅಂತೂ ಕಾಣ್ತಾ ಇದಾವ ಇಲ್ಲಿಂದ. ಇಲ್ಲಿ ಮೊಸಳೆ ಯಾಕೆ ಬರ್ತಾವ ಅಂತ ತಿಳ್ಕೊಂಡ್ರೆ ಇಲ್ಲಿ ಪೇಪರ್ ಮೇಲೆ ವೇಸ್ಟೇಜ್ ಬಿಡ್ತಾರೆ ಇಲ್ಲಿ, ಅದಕ್ಕಾಗಿ ಮೊಸಳೆಗಳು ಭಾಳ ಕಾಣ್ತಾವ. ನೆಕ್ಸ್ಟ್ ಅಲ್ಲಿ ಒಂದು ಸ್ವಲ್ಪ ಕಾಣ್ತಾವ, ಬಟ್ ತೋರಿಸ್ತೀನಿ ಹೆಂಗೆ ನಿಮ್ಗೆ ಅಂತೇಳಿ. ಇಲ್ಲಿಂದ ಜಸ್ಟ್ ಎಂಟ್ರೆನ್ಸ್ ಆದ ಕೂಡಲೇ ಅಂದ್ರೆ ನಾವು ಒಂದಂತರೂ ಮೊಸಳೆ ನೋಡಿದ್ವಿ. ಇನ್ನೂ ಮೊಸಳೆಗಳು ಯಾವ ಥರ ಮಲ್ಕೊಂಡಾವ ಅಂತೇಳಿ ನಿಮ್ಗೆ ತೋರಿಸ್ತಾನೆ. ಇದು ರಿಯಲ್ ಆಗಿ ನಾನು ಸಾಕಿದ್ದಂತಲ್ಲ. ಇದು ನಮ್ಮ ದಾಂಡೇಲಾಗ ಫೇಮಸ್ ಐತಿ ಈ ಮೊಸಳೆ ಪಾರ್ಕ್ ಅಂತೇಳಿ. ಅದಕ್ಕೆ ನೀವು ಯಾಕಂದ್ರೆ ಒಂದು ಸಲ ಬೇಕಾರೆ ಈ ಸಲ ಬಂದಾಗ ಭಾಳ ನೇರ, ಭಾಳ ದೂರ ಇಲ್ಲ, ದಾಂಡೇಲಿಯಿಂದ ನೇರ 1 ಕಿಲೋಮೀಟ್ರ್ ಒಂದು ದಾಂಡೇಲಪ್ಪ ಅಂತ ದೇವಸ್ಥಾನ ಐತಿ. ನಿಮಗಿಲ್ಲೇ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಸ್ವಲ್ಪ ಬಿಸಿಲಿರೋ ಕಾರಣ ಒಂದು ಸ್ವಲ್ಪ ಅಷ್ಟು ಕ್ಲಿಯರಿಟಿ ಕಾಣ್ತಾ ಇಲ್ಲ. ಇಲ್ಲೇನು ಕಾಣ್ತಾ ಇದಲ್ಲ ಕಲ್ಗತೆ, ಅದೆಲ್ಲ ಹೌದು ನೋಡ್ರಿ ಅವು ಮೊಸಳೆನ ಅಲ್ಲಿ.
ಈಗೆಲ್ಲ ಇಲ್ಲಿ ಈಗ ನೀವು ಇಲ್ಲಿ ಬಿಸಿಲಿರೋ ಕಾರಣಕ್ಕೆ ಒಂದು ಸ್ವಲ್ಪ ಅಷ್ಟು ಕ್ಲಿಯರಿಟಿ ಬರೋದಿಲ್ಲ. ದಯವಿಟ್ಟು ಬೇಜಾರಾಗ್ಬೇಡ್ರಿ ಯಾರು. ನಾನು ನಿಮ್ಗೆ ಜಸ್ಟ್ ಒಂದು ಸ್ವಲ್ಪ ನೋಡಿರಿ ಅನ್ನೋ ಕಾರಣಕ್ಕೆ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಿಸಿಲು ಇದ್ದಿದ್ದಕ್ಕಷ್ಟಂತ ಅಷ್ಟು ಕ್ಲಿಯರಿಟಿ ಕಾಣ್ತಾ ಇಲ್ಲ. ಜಸ್ಟ್ ಒಂದು ಸಲ ನೋಡ್ಕೊರಿ. ಯಾಕಂದ್ರೆ ನೀವು ಇಲ್ಲಿ ಬಂದಾಗ ಒಂದು ಸಲ ವಿಸಿಟ್ ಮಾಡಿರಿ, ಹಿಂಗೆ ಗೊತ್ತಾಕೈತಿ. ಯಾಕಂದ್ರೆ ಭಾಳ ಖುಷಿ ಆಕೈತಿ ಇಲ್ಲಿ ಯಾವ ಥರ ಐತೆ ಅಂಥೇಳಿ. ಆದ್ರೆ ಮಳೆಗಾಲದಲ್ಲಿ ಬಂದ್ರೂ ಮಸ್ತ್ ಐತ್ರಿ. ಯಾಕಂದ್ರೆ ಎಲ್ಲ ಶೆಡ್ ಗಿಡ್ ಎಲ್ಲ ಹಾಕಿದಾರೆ. ಆದರೂ ಪ್ಲೇಸ್ ಮಾತ್ರ ಮಸ್ತ್ ಜಬರ್ದಸ್ತ್ ಐತಿ. ಏನು 50 ರೂಪಾಯಿ ಫೀಸ್ ಕೊಟ್ರು ಏನು ಬೇಜಾರಾಗಲ್ಲ. ಯಾಕಂದ್ರೆ ಎಲ್ಲಿಯೋ ದುಡ್ಡು ಹಾಳು ಮಾಡ್ತೇವೆ ಅಂತ. ಯಾಕಂದ್ರೆ ಇನ್ನೂ ಸ್ವಲ್ಪ ನಾವು ಫೀಸ್ ಕೊಡೋದ್ರಿಂದ ಇದು ಇಂಪ್ರೂವ್ಮೆಂಟ್ ಮಾಡೋಕ್ಕೂ ಅನುಕೂಲ ಆಕೈತಿ. ನಾನು ಬಟ್ ಕವರ್ ಮಾಡ್ತಾಯಿದ್ದೀನಿ. ನಿಮ್ಗಲ್ಲಿ ಕಾಣಿಸತ್ತ ನೋಡ್ರಿ. ಯಾಕಂದ್ರೆ ಸೂರ್ಯನ ಕಿರಣ ಇಲ್ಲೇ ಬೀಳೋ ಸಂಬಂಧ. ಹಾಂ, ಜಸ್ಟ್ ಕಾಣಾಯ್ತು ನೋಡ್ರಿ ಕ್ಲಿಯರಿಟಿ. ಇದು ಹೌದ್ರಿ, ಇವು ಮೊಸಳೆ ಅಲ್ಲೇ ಮಲ್ಕೊಂಡವ. ನೀವು ಡೈರೆಕ್ಟಾಗಿ ನೋಡ್ಬೇಕಂದ್ರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ. ಒಂದು ಸಲ ಬಂದು ವಿಸಿಟ್ ಮಾಡಿದ್ರೆ ಚಲೋ ಆಗ್ಬೋದು ಅಂಥೇಳಿ ಅದಕ್ಕೆ ನಾನು ಈ ಥರ ಎಲ್ಲ ನಿಮ್ಗೆ ಪ್ಲೇಸ್ ತೋರ್ಸೀನಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ಬಿಸಿಲು ಸೂರ್ಯನ ಕಿರಣ ಭಾಳ ಇರೋದ್ರಿಂದ ನಾನು ವಿಡಿಯೋ ಮಾಡೋಕಂತ ಸ್ವಲ್ಪ ಬಿಸಿಲು ಸರಿ ಅನಿಸ್ತಿಲ್ಲ. ಆದರೂ ಒಂದು ಸಲ ಮಾಡಿದ್ದೀನಿ. ಏನಾದರೂ ನಿಮ್ಗೆ ಮತ್ತೊಂದು ಸಲ ವಿಸಿಟ್ ಮಾಡ್ಬೇಕನ್ಸಿರ ಒಂದು ಸಲ ಬನ್ನಿರಿ. ಎಲ್ಲ ಪಾಯಿಂಟು ಚಲೋ ಐತಿ ಅನ್ನೋದಕ್ಕೆ ನೀವು ಫ್ರೆಂಡ್ಸ್. ಈಗ ನೋಡ್ರಿ, ಇಲ್ಲಿ ಇದು ಕಾಣತ್ತಾವ ಮೀನಾಗಳು. ಜಸ್ಟ್ ಅಷ್ಟು ಕ್ಲಿಯರಿಟಿ ಕಾಣ್ತಲ್ಲ, ಯಾಕಂದ್ರೆ ಬಿಸಿಲಿದ್ದ ಕಾರಣಕ್ಕೆ. ಮೀನಾಗಳಂತೂ ನಾನು ಜಸ್ಟ್ ನಾನು ನೋಡಲಿಲ್ಲ ಮೀನಾಗಳು, ಬಟ್ ಆದ್ರೆ ಮೀನಾಗಳು ಮಸ್ತ್ ಕಾಣತ್ತಾವ. ಇಲ್ಲಿ ನಮ್ಗೆ ಬೇಕಾದವ್ರು ಒಬ್ರು ಹೇಳಿರ, ಅವರು ಮೀನಾಗಳು ಚಲೋ ಕಾಣತ್ತಾವ, ನನ್ನ ಕಣ್ಣಿಗೆ ಕಂಟ್ರಿಕಿಲ್ಲವ. ಇಲ್ಲಿ ಹಾಂ ಫ್ರೆಂಡ್ಸ್, ಇಲ್ಲಿ ಕ್ಲಿಯರ್ ಕಾಣ್ತಾ ಇದಾವ ನೋಡ್ರಿ. ಹಾಂ, ಅದ್ರ ಇಲ್ಲಿ ಮಸ್ತ್ ಐತಿ ಮೀನಾಗಳು. ಹಾಂ, ಮೀನಾನು ಅದಾವ. ಸ್ವಲ್ಪ ಸಂಜೆ ಆಗಿದ್ರೆ ಇನ್ನೂ ಮಸ್ತ್ ಕಾಣ್ತಿತ್ತು. ನೋಡಿ, ಇರಲಿ, ಏನು ಮಾಡೋಕ್ಕಾಗಲ್ಲಲ್ರಿ. ಓಕೆ, ನಿಮ್ಗೆ ಹೆಂಗೆ ಅನಿಸ್ತಾ ನೋಡ್ರಿ. ನಾನಂತೂ ಇಲ್ಲಿ ಒಳಗೆ ಬಂದು ತೋರ್ಸೀನಿ. ಆದರೂ ಒಂದು ಸಲ ಎಲ್ಲ ಪಾರ್ಕ್ ಟೈಪು ಮಾಡ್ಯಾರ, ಅಲ್ಲಿ ನಿಮ್ಗೆ ಒಂದು ಸಲ ಹೋಗೋಣ, ಅಲ್ಲಿ ಒಂದು ಸಲ ತೋರಿಸ್ತೀನಿ ಆ ಪಾರ್ಕ್ ನೋಡ್ರಿ. ಆಮೇಲೆ ನೆಕ್ಸ್ಟ್ ಅಂತೂ ನಿಮ್ಗೆ ಗೊತ್ತಲ್ಲ, ಒಂದು ಸಲ ತಪ್ಪದೆ ಬರ್ರಿ, ಇಲ್ಲಿ ನೋಡೋಣ ಹೆಂಗೈತೆ ಒಳಗೆ, ಅಲ್ಲಿ ಒಂದು ಸಲ ನೋಡೋಣ ಬನ್ರಿ. ಹಾಂ ಫ್ರೆಂಡ್ಸ್, ಈಗ ಪಾರ್ಕ್ ಒಳಗೆ ಇಲ್ಲಿ ಒಂದು ಸ್ಮಾಲ್ ಪಾರ್ಕ್ ಐತೆ ಅಲ್ಲೇ. ನಾವೀಗ ಜಸ್ಟ್ ಅಲ್ಲಿ ಪಾರ್ಕ್ ಒಳಗೆ ಬರ್ತಾ ಇದೀವಿ. ನೋಡ್ರಿ, ಆರಾಮ್ ಕುಂದ್ರಾಕಂತ ಒಂದು ರೆಸ್ಟ್ ಮಾಡಕ್ಕಂತೇಳಿ ಪಾರ್ಕ್ ಒಳಗನೆ ಇದು ಮಾಡ್ಯಾರ. ಜಸ್ಟ್ ನಾವು ನೋಡು, ಇಲ್ಲಿ ಸಣ್ಣ ಮಕ್ಕಳಿಗೆ ಅಂತ ಎಲ್ಲ ಸಣ್ಣ ಮಕ್ಕಳಿಗೆ ಅನುಕೂಲ ಆಗುವಂಥ ಐತಿ. ಅದರಿಂದ ನಾವು ದೊಡ್ಡವ್ರು ಬಂದ್ರೆ ನಾವು ಒಂದು ಸ್ವಲ್ಪ ಎಂಜಾಯ್ ಮಾಡ್ಬೋದು. ನೋಡಿರಿ, ಯಾಕಂದ್ರೆ ನಾನು ಇಲ್ಲಿ ಬಂದಿದ್ದೆ, ಆದರೂ ಮಸ್ತ್ ಐತಿ ಹುಡುಗರಿಗಂತೂ ಪ್ಲೇಸ್, ಒಂದು ಎಂಜಾಯ್ಮೆಂಟ್ ಮಾಡಕ್ಕಂತೂ. ಇಲ್ಲಿ ಕುಸ್ತಿ ಗಿಸ್ತಿ ಹಿಡಿಯಾಕಂತೇಳಿ ಒಂದು ಇದನ್ನು ಮಾಡ್ಯಾರ, ಎಲ್ಲ ಉಸುಕ್ ಗಿಸುಕ್ ಹಾಕಿ ಅದ್ರ ಚಲೋ ಐತಿ. ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಇಲ್ಲೊಂದು ಗೆಸ್ಟಿಗೆ ಕುಂದ್ರಾಕಂತೇಳಿ ಏನಾದರೂ ಇದು ಮಾಡ್ಕೋಬೇಕಂದ್ರೆ ಅದೊಂದು ಚಲೋ ಐತಿ. ಇಲ್ಲಿ ನೋಡ್ರಿ ಮೊಸಳಿ ಮಾಡ್ಯಾರ. ಯಾವುದೇ ಥರ ಟಚ್ ಗಿಚ್ ಅಂದು ಮಾಡಬಾರ್ದು ಅಂತೇಳಿ ಒಂದು ಬೋರ್ಡು ಹಾಕ್ಯಾರ. ಏನಾದ್ರೂ ಒಟ್ಟು ಅಡ್ಡಿಲ್ಲ, ಚಲೋ ಐತಿ. ಒಳಗೆಲ್ಲ ಕ್ಲೀನ್ಸ್ ಎಲ್ಲ ಕ್ಲೀನಿಂಗ್ ಫುಲ್ ಇಟ್ಟಾರ. ಆರಾಮ್ ಫ್ರೆಂಡ್ಸ್ ಗಿನ್ಸ್ ಬಂದಾಗಲಿ, ಫ್ಯಾಮಿಲಿ ಬಂದ್ರೂ ಆರಾಮ್ ಜಸ್ಟ್ ಕುಂತ್ಕೊಂಡ ನೋಡ್ಬೋದ. ನೋಡ್ರಿ ಯಾವ ಥರ ಐತಿ, ಸೇಮ್ ಇದ್ರೊಳಗೆ ಹೆಂಗೈತಿ ಎಲ್ಲ ಮಸ್ತ್ ನೋಡಕ್ಕಂತೂ ಚಲೋ ಅನ್ಸೈತಿ. ಯಾಕಂದ್ರೆ ಮಕ್ಕಳಿಗೆ ಈಗಿನ ಕಾಲದ ಮಕ್ಕಳು ಖುಷಿ ಇದ್ರೆ ನಾವು ಖುಷಿ ಇದ್ದಂಗಲ್ರಿ. ಅದ್ರ ಸಲುವಾಗಿನ ಮತ್ತು ಇಲ್ಲಿ ಅಂತಾರೆಲ್ಲ ಬರೋದ. ಇಲ್ಲಿ ನೋಡ್ರಿ ಯಾವ ಥರ ಐತಿ. ನೋಡ್ರಿ ಮಸ್ತ್ ಐತಲ್ಲ. ಇಲ್ಲಿ ಎಲ್ಲ ಕೆಲ್ಸಕ್ಕೂ ವರ್ಕರ್ಸ್ ಇಟ್ಟಾರನ. ಇಲ್ಲಿ ಒಂದು ಜಸ್ಟ್ ನೋಡ್ರಿ ಇಲ್ಲಿ ಐತಿ, ಮಸ್ತ್ ಐತಿ. ಅಮ್ಮಾರ್ ಕೆಲಸ ಮಾಡತ್ತಾರ ಪಾಪ. ಆದರೂ ಅಡ್ಡಿ ಇಲ್ಲ, ಚಲೋ ಐತಲ್ಲ ಪ್ಲೇಸ್. ನೋಡ್ರಿ ಒಂದ್ಸಲ ದಾಂಡೇಲಿ ಅಂತ ಬಂದಾಗ ಬಂದು ಹೋಗ್ರಿ. ಯಾಕಂದ್ರೆ ದಾಂಡೇಲಿ ಒಳಗೆ ನೋಡೋಂಥ ಸ್ಥಳಗಳು ಭಾಳ ಅದಾವ. ನಾನು ಇನ್ನೂ ದಾಂಡೇಲಿ ಪ್ಲೇಸಸ್ ನಿಮ್ಗೆ ಭಾಳ ತೋರಿಸ್ಬೇಕು, ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣಕ್ಕೆ ನನಗೂ ಆಗ್ತಾಯಿಲ್ಲ. ಆದರೂ ನಿಮ್ಮ ಸಲುವಾಗಿ ನಾನು ತೋರಿಸ್ತೀನಿ, ಹಂಗಂತೇನು ತಿಳ್ಕೊಬೇಡ್ರಿ ತೋರ್ಸಂಗಿಲ್ಲ ಅಂಥೇಳಿ. ನಾನು ಜಸ್ಟ್ ಒಂದು ಕಡೆ ಹೋದಾಗ ಅದು ಬಂದಂದ್ರೆ ನಿಮ್ಗೆ ಆಲ್ಮೋಸ್ಟ್ ನಾನು ತೋರಿಸ್ಬೋದು. ಇಲ್ಲಿ ಒಂದು ನೋಡ್ರಿ ಒಳಗೆ ಈ ಟೈಪೆಲ್ಲ ಮಸ್ತ್ ಒಂಥರ ಪ್ಲೇಸ್ ಚಲೋ ಐತಿ, ಹಂಗೇನಿಲ್ಲ. ಫ್ಯಾಮಿಲಿ ಬಂದಾಗಂತೂ ನೋಡ್ಲಿಕ್ಕಂತೂ ಚಲೋ ಐತಿ. ಯಾಕಂದ್ರೆ ಏನಾಗುತ್ತೆ ರೀ, ಕೆಲಸ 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 ಅಂತ ಇರೋದು, ಬ್ಯುಸಿ ಮನುಷ್ಯನಿಗೆ ಬ್ಯುಸಿ ಅನ್ನೋದು ಅದು ಸಹಜ ಆಗಿಬಿಟ್ಟಿದ್ರಿ ಈಗ. ಆದ್ರೆ ನಮ್ಗೆ ವೀಕೆಂಡ್ ಒಳಗೆ ಅದು ಫ್ರೀ ಇದ್ದಾಗ ಒಂದು ಸ್ವಲ್ಪ ನೋಡ್ರಿ. ಯಾಕಂದ್ರೆ ಎಲ್ಲಿ ಹಿಂಗೆ ಕುಂತೊಂದು ಮಜಾ ಮಾಡ್ರಾಗ ಅದೊಂಥರ ಫೀಲ ಬೇರೆ. ಎಲ್ಲ ನೋಡ್ರಿ ಹೆಂಗೈತಿ. ಜಸ್ಟ್ ಇಲ್ಲೊಂದು ಐತಿ, ಅದ್ರ ನೋಡ್ತಿದ್ರಿ. ಹಾಂ, ಕಡೆ ಐತಿ. ಜಸ್ಟ್ ನಾನು ತೋರಿಸ್ತೇನೆ. ಹೆಂಗ ಅನಿಸ್ತು ನಮ್ಮ ಮೊಸಳೆ ಪಾರ್ಕ್?
ನಾನಂತರೂ ಮಸ್ತ್ ಎಂಜಾಯ್ ಮಾಡಿದ್ನಿ ಮೊಸಳೆ ಪಾರ್ಕ್. ಯಾಕಂದ್ರೆ ಮೊಸಳೆ ಅಂತೂ ನಾನಂತೂ ರಿಯಲ್ ಅಂತೂ ನೋಡಿದ್ನಿ. ಜಸ್ಟ್ ಏನು ಅನ್ನಕಂದ್ರೆ ಸಮೀಪ ಅಂತ ಹೋಗಕ್ಕಂತೂ ಆಗಲಿಲ್ಲ, ಯಾಕಂದ್ರೆ ಸ್ವಲ್ಪ ರೆಸ್ಟ್ ಮಾಡತ್ತಿದ್ವು. ಅದಕ್ಕೆ ಒಂದು ಸ್ವಲ್ಪ ತೋರ್ಸೀನಿ. ಆದ್ರೆ ಇಲ್ಲಿ ತೋರಿಸಿಲ್ಲ, ಇಲ್ಲಿ ಕಂಡಿಲ್ಲ ಅಂತ ಹೇಳ್ಕೇಸ್ ಮೊಸಳೆ ಇಲ್ಲ ಅಂತ ತಿಳ್ಕೊಬೇಡ್ರಿ. ಬೇಕಾದ್ರೆ ಸರ್ಚ್ ಮಾಡ್ರಿ. ನೀವು ಬಂದಾಗನು ಮೊಸಳೆ ಅಂತೂ ಪಕ್ಕಾ ಖಂಡಿತಾಗೆ ಕಂಡ ಕಾಣ್ತಾವ. ನನಗಂತೂ ಮಸ್ತ್ ಖುಷಿ ಆತು ಇವತ್ತು. ಅದಕ್ಕೆ ನಿಮಗೂ ಖುಷಿ ಆಗೈತೆ ಅಂತ ಅನ್ಕೋತೀನಿ. ಆದರೂ ನಿಮ್ಮ ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ hi and take care, bye. ಮತ್ತು ಮರ್ಯಾಕಂತೂ ಹೋಗ್ಬೇಡ್ರಿ. ಇಂತಿ ನಿಮ್ಮ ಗೊತ್ತಲ್ಲ ನನ್ನ ಹೆಸರ ಎಲ್ಲರಿಗೆ, ಅದಕ್ಕಾಗಿ ನಾ ಹೇಳ್ತೀನಿ, ತಪ್ಪದ comment and share and like and subscribe ಮಾಡಿರಿ. ನೆಕ್ಸ್ಟ್ ಮತ್ತೆ ವಿಡಿಯೋದಲ್ಲಿ ನಿಮ್ಗೆ ಮತ್ತೊಂದು ಪ್ಲೇಸಿಗೆ ಹೋಗೋಣ. Thank you, bye bye.